ಹಿಂದೆ ಆರ್ಮಿ ಬಿಟ್ಟು ಬಂದು ಯಾರಿಗಾರ ಲ್ಯಾಂಡ್ ಇಲ್ಲ ಅಂತ ಹೇಳಿದ್ರೆ ಗೌರ್ಮೆಂಟ್ ಅವರು ಆರಾಮ್ಸೆ ಜಿಲ್ಲಾಧಿಕಾರಿ ಎಲ್ಲ 5 ಎಕರೆ ಲ್ಯಾಂಡ್ ಗ್ರಾಂಟ್ ಮಾಡಿ ಕೊಡ್ತಾ ಇದ್ರು. He's ex serviceman. Ex-servicemen ಅಂದ್ರೆ 18 ವರ್ಷಕ್ಕೆ ಸೇನೆ ಸೇರೋದು, 35 ವರ್ಷಕ್ಕೆ 15 ವರ್ಷ ಮಾಡಿ 15 ವರ್ಷ ಮಾಡಿ ರಿಟೈರ್ಡ್ ಆಗೋದು, ಆಮೇಲೆ ಅವ್ನ ಲೈಫ್ ಇದೆಯಲ್ಲ, ಆ ಥರ ಲ್ಯಾಂಡ್ ಗ್ರಾಂಟ್ ಕೊಡ್ತಾ ಇದ್ರು. ತುಂಬ ಜನ ತಗೊಂಡ್ರು ಕೂಡ. ಅದಾದ್ಮೇಲೆ ಕೊಡಗಲ್ಲಿ ಏನಾಯ್ತು, ಅದು ಯಾಕೆ ಯಾರಿಗೂ ಲ್ಯಾಂಡ್ ಗ್ರಾಂಟ್ ಆಗ್ತಾ ಇಲ್ಲ, ಆ ಪಾಲಿಸಿ ಏನಾಯ್ತು, ಅದ್ರ ಹಿಂದೆ ಇರೋ ಮೂಲ ಕಾರಣ ಏನು ಅಂತ ಹೇಳಿ.
2023-22ರಲ್ಲಿ ಒಂದು ಜಾಯಿಂಟ್ ಸಭೆ ಮಾಡಿದ್ವಿ. ಉಸ್ತುವಾರಿ ಮಂತ್ರಿ, DC, SP, MLA, MP ಎಲ್ಲ ಸೇರಿ ಒಂದು ಜಾಯಿಂಟ್ ಮೀಟಿಂಗ್ ಮಾಡಿದ್ವಿ.
With Ex-Servicemen Association.
ನಾವು ಎಕ್ಸ್-ಸರ್ವಿಸ್ಮೆನ್ ಅಸೋಸಿಯೇಷನ್ 25 ಮಾರ್ಚಿಗೆ ಮಾಡಿದ್ವಿ. 31 ಮಾರ್ಚ್ ಈ ಜಾಯಿಂಟ್ ಸಭೆ ನಡೀತು. ಅದರಲ್ಲಿ ಡಿಸ್ಕಷನ್ ಆಯಿತು. ಮತ್ತು ನಾನು ಪತ್ರವನ್ನು ಕೊಟ್ಟೆ. ಹಲವು ಸ್ಟೇಜ್ಗಳಲ್ಲಿ ಮಾತಾಡುವಾಗಲೂ ನಾನು ಹೇಳಿದೆ ಏನು ಅಂತ, ನಾನು ಮಾಹಿತಿ ಹಕ್ಕಿನಡಿ 1980ರಿಂದ 2000ದವರೆಗೆ ಎಷ್ಟು ಜನಕ್ಕೆ ನೀವು ಗ್ರಾಂಟ್ ಮಾಡಿದಿರಿ?
ಲ್ಯಾಂಡ್ ಗ್ರಾಂಟ್ ಮಾಜಿ ಸೈನಿಕ ಲ್ಯಾಂಡ್ ಗ್ರಾಂಟ್ ಕೊಟ್ಟಿದ್ದೀರಿ ಹೇಳಿ, ಎಷ್ಟು ಜನ ಕೊಟ್ಟಿದ್ದಾರೆ ಸರ್?
ಅದು 106 ಜನಕ್ಕೆ ಕೊಟ್ಟಿದ್ದಾರೆ. ಅಲ್ಲ, 106 26 ಜನಕ್ಕೆಲ್ಲ ಕೊಟ್ಟಿದ್ದಾರೆ.
ಅಂದ್ರೆ 1980ರಿಂದ 2000 ಅಷ್ಟು ಜನ ಗ್ರಾಂಟ್ ಆಗಿದೆ.
ಆಗಿದೆ. 2000ದಿಂದ 2020ರವರೆಗೆ 6 ಜನ ಕೊಟ್ಟಿದ್ದಾರೆ.
ಏನಾಯ್ತು? ಲ್ಯಾಂಡ್ ಖಾಲಿ ಆಗೋಯ್ತು ಜಿಲ್ಲೆದು?
ಇಲ್ಲ, ಲ್ಯಾಂಡ್ ಕಾಸ್ಟ್ ಆಯಿತು ಜಾಸ್ತಿ.
ಲ್ಯಾಂಡ್ ಕಾಸ್ಟ್ ಆಯ್ತು ಅಂತ ಹೇಳೋದ ಕಾರಣ ಗ್ರಾಂಟ್ ಆಗ್ತಾ ಇಲ್ಲ. Okay
Land value went up, so the demand also might have gone.
okay. Demand for what to grant?
I don't know, I don't know, <laughs> I don't know.
ಅಂದ್ರೆ ನೀವೇನ್ ಹೇಳ್ತೀರಾ ಅಂತ ಹೇಳಿದ್ರೆ, ಹಿಂದೆ ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಇಲ್ದಿರುವಾಗ ಈ ಪ್ರೊಸೀಜರ್ ಪ್ರಕಾರ ಬಹಳಷ್ಟು ಮಾಜಿ ಸೈನಿಕರು ಲ್ಯಾಂಡ್ ಪಡ್ಕೊಂಡು, ಅಂದ್ರೆ ಅದು ಕ್ರೈಟೀರಿಯಾ ಇದೆ, ಅಪ್ಪನಿಗೆ 50 ಎಕರೆ ಕೇಳಕ್ಕಾಗಲ್ಲ, ಲ್ಯಾಂಡ್ ಲೆಸ್
ಪಡ್ಕೊಂಡ್ರು ಅಲ್ಲಿ. ಎಸ್, ಆವಾಗ ಇರಲಿಲ್ಲ ಅದೆಲ್ಲ.
ಅವಾಗ ಎಲ್ರಿಗೂ ಇತ್ತು.
ಎಕ್ಸ್ ಸರ್ವಿಸ್ಮನ್ಗೆ ಎಲ್ರಿಗೂ ಇತ್ತು.
ಸೊ ಲಾಸ್ಟ್ 25 ವರ್ಷಗಳಲ್ಲಿ ತುಂಬಾ ಜನರಿಗೆ ಲ್ಯಾಂಡ್ ಗ್ರಾಂಟ್ ಆಗ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ, if ex servicemen are not able to navigate to the system, ಸಿಸ್ಟಮ್ ಅಲ್ಲಿ ಅವ್ರಿಗೆ
ಹೌದು. ಅಲ್ಲಿ ಇನ್ನೂ ಒಂದು ಪ್ರಾಬ್ಲಮ್ ಏನಂದರೆ, 69ರ ಲ್ಯಾಂಡ್ ರೂಲ್ಸ್, 80ರಲ್ಲಿ ಒಂದು land rules
ಇದು Karnataka Land Revenue Act ಅಲ್ಲ, ಹಾ,
kept on changing. ರೆವೆನ್ಯೂ ಆಕ್ಟ್ ಚೇಂಜ್ ಆಯಿತು. ಅಲ್ಲಿ ಏನು ಹೇಳ್ತಾನೆ, ಎಕ್ಸ್ ಸರ್ವಿಸ್ಮನ್ ಲ್ಯಾಂಡ್ ಕೊಡುವಾಗ 80ರವರೆಗೆ no limit was there.
No limit was there, ಯಾರು ಬೇಕು ತಗೋಬೋದಿತ್ತು.
ಯಾರು ಬೇಕು ಎಕ್ಸ್ ಸರ್ವಿಸ್ಮನ್ಗಳೇ ಕೊಡಬೇಕಾಗಿತ್ತು ಅವ್ನಿಗೆ 10 ಎಕರೆ ಜಾಗ DC.
ಗ್ರ್ಯಾಂಡಿಂಗ್ ಅಥಾರಿಟಿ ಯಾರು DC ಇತ್ತು. ಆಮೇಲೆ ಏನಾಯ್ತು ಈಗ?
ನಂತರ ಅದನ್ನು 5 ಎಕರೆ ಮಾಡಿದರು.
5 ಎಕರೆ ಮಾಡಿದ್ರು. ಓಕೆ,
ಅಲ್ಲಿಂದ ಈಗ ಸೈಟಿಗೆ ಮಾಡಿದ್ದಾರೆ.
ಸೈಟಿಗೆ ಮಾಡಿದ್ದಾರೆ.
ಆಯಿತಾ. ಅಲ್ಲಿ ನನ್ನ ಆರ್ಗ್ಯುಮೆಂಟ್ ಏನಿತ್ತು ಅಂದರೆ, ನಾನು 80ಕ್ಕೆ ಕೊಟ್ಟಿದ್ದೀನಿ, ನನಗೆ 10 ಎಕರೆ ಎಲಿಜಿಬಿಲಿಟಿ ಇರುವಾಗ ನಾನು ಅಪ್ಲಿಕೇಶನ್ ಕೊಟ್ಟಿದ್ದೀನಿ.
ಅಪ್ಲೀಸ್ ಕೊಟ್ಟಿದ್ದೀರಿ, ನೀವು ಲೇಟ್ ಮಾಡಿದಾಗ ನನ್ನ ಪ್ರಾಬ್ಲಮ್ ಅಲ್ಲ ಹೇಳಿ.
ಅಲ್ಲ, ನನಗೆ 10 ಎಕರೆ ಕೊಡಬೇಕು.
ಹ್ಮ್ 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 ಹ್ಮ್
ಈಗ ಒಂದು ಉದಾಹರಣೆ ಹೇಳ್ತೇನೆ. 18 21 ಮದುವೆ ವಯಸ್ಸು ಈಗ ಚೇಂಜ್ ಆಗಿದ್ದು
ಹೌದು, ಮೊದಲೇ ಹೇಗಿತ್ತು ನಿಮ್ಮ ಟೈಮಲ್ಲಿ?
18 ವಯಸ್ಸು, ಮದುವೆ 21 ಮಾಡಿದ್ದಾರೆ.
ಹುಡುಗ 12ಕ್ಕೆ ಮದುವೆ ಆಗ್ಬೋದಿತ್ತು, ಈಗ ಅದು 21 ಮಾಡಿದ್ದಾರೆ.
ಮೊದಲೇ 18ಕ್ಕೆ ಮದುವೆ ಆಗಿದ್ರೆ ಚಾರ್ಜ್ ಶೀಟ್ ಹಾಕ್ತೀರಾ ಅವನಿಗೆ?
ಅಲ್ಲ, ಹಿಂದೆ 18ಕ್ಕೆ ಮದುವೆ ಆದವ್ರಿಗೆ ಏನ್ ಮಾಡ್ತೀರಿ ಹೇಳಿ?
ಅದೇ ಹಾಗೆ
ಎಕ್ಸಾಕ್ಟ್ಲಿ. ಇವರು Sir, you would have become an excellent advocate. ಹೇಳಿ, ಕಂಟಿನ್ಯೂ ಮಾಡಿ.
ಆವಾಗ 80ರಲ್ಲಿ ನಾನು 10 ಎಕರೆ ಎಲಿಜಿಬಿಲಿಟಿ ಇದ್ದರೆ ಅದು ಕೊಡಿ, ಆ ಕಾನೂನಲ್ಲಿ ಕೊಡಿ. ಅದು ನಾನು ಎಲ್ಲ ಸಾಹೇಬರುಗಳೆಲ್ಲ ಇದಕ್ಕೆ ನಾನು ಆರ್ಗ್ಯುಮೆಂಟ್ ಮಾಡಿದ್ದೇನೆ ಎದುರಿಗೆ.
ಓಕೆ, ಬಟ್ ಈಗ ಸುಮಾರು ಜನ ನನಗೆ ಗೊತ್ತಿದ್ದಾಗ ಸ್ವಲ್ಪ ನನ್ನಿಯಪ್ಪ ಅಂತ ಒಬ್ರು ನನ್ನ ಜೊತೆ ಕೆಲಸ ಮಾಡಿದವರಿದ್ದಾರೆ. ಒಂದು 5 ಎಕರೆ 6 ಎಕರೆಗೆಲ್ಲ ಬೇಲಿ ಹಾಕೊಂಡು ಅಲ್ಲಿ ಕೃಷಿ ಮಾಡ್ಕೊಂಡಿದ್ದಾರೆ. ಬಟ್ ಇವ್ರಿಗೆ ಯಾರಿಗೂ ಸದ್ಯಕ್ಕಂತೂ ಲಾಸ್ಟ್ 4-5 ವರ್ಷದಲ್ಲಿ ಯಾರಿಗೂ ಲ್ಯಾಂಡ್ ಗ್ರಾಂಟ್ ಆಗಿಲ್ಲ. ಇದು ಫೈಲ್ ಎಲ್ಲಿಂದ ಹೋಗ್ಬೇಕು? ಪ್ರೊಸೀಜರ್ ಏನಿದು
ಇಲ್ಲಿ ಎರಡು ಥರ ಇದೆ.
ಹೇಳಿ.
ಒಂದು ಎಕ್ಸ್ ಸರ್ವಿಸ್ ಮನ್ಗೆ ಲ್ಯಾಂಡ್,
ಹೌದು.
ಒಂದು ಜನರಲ್ ಗ್ರ್ಯಾಂಟ್.
ಜನರಲ್ ಗ್ರಾಂಟ್ ಅದೇ ಫಾರ್ಮ್ 53 ಇದು ಉಂಟಲ್ಲ,
ಅಂದರೆ 53, 57 ಅದೇನು ಅದು ಅದು ಆಗ್ತದೆ.
ಹಾಂ ಅದು ಆಗ್ತದೆ. ಯಾಕಂದ್ರೆ ಅದು that's a vote bank for politicians.
ಅದು ಆಗ್ತದೆ, ಇದು ಆಗಲ್ಲ.
ಯಾಕಂದ್ರೆ ಅಕ್ರಮ ಸಕ್ರಮ ಕಮಿಟಿ ಒಂದು ಅಧ್ಯಕ್ಷ ಆಗ್ತಾರೆ, ಪೊಲಿಟಿಷಿಯನ್ ಅಧ್ಯಕ್ಷ ಆಗ್ತಾರೆ, ಅಥವಾ ಯಾರೋ ಇಟ್ಕೊ ಬರ್ತಾರೆ.
ಅದು ಅಲ್ಲಿ ಏನಾಯಿತು, ಈಗ ಒಂದು 3 ವರ್ಷದಿಂದ ಏನೂ ಆಗಿಲ್ಲ.
ಗ್ರ್ಯಾಂಟ್ ಯಾರಿಗೂ ಆಗಿಲ್ಲ.
ಯಾಕೆಂದರೆ ಅಲ್ಲಿ ಒಂದು ಅಶೋಕ್ ಬಂದಾಗ, ರೆವಿನ್ಯೂ ಮಿನಿಸ್ಟ್ರು ಇಲ್ಲಿಗೆ ಬಂದಾಗ ನಾನೊಂದು ಅರ್ಜಿ ಕೊಟ್ಟೆ.
ಅಲ್ಲೂ ಕೂಡ ಏನು
ಆವಾಗ ಈ ಲೀಸ್ ಇದ್ದು ಬಂತು, ಲೀಸ್ ಇದ್ದು ಬಂತು.
ಓಕೆ, ಲೀಸ್ ಬಂತು. ಎಸ್,
ಅದಕ್ಕೂ ನಾನು ಮನವಿ ಪತ್ರ ಕೊಟ್ಟೆ.
ಏನು ಎಕ್ಸೆಸ್ ಮನೆಗೆ ಲೀಸ್ ವಿನಾಯಿತಿ ಕೊಡ್ಬೇಕಾ? ಏನು ಕೊಟ್ರೆ?
ಲೀಸ್ ಗೀಸ್ ಯಾರಿಗೂ ನೀವು ಜಾಸ್ತಿ ಕೊಟ್ಟರೆ, 200 ಎಕರೆ 2000 ಎಕರೆ ನೀವು ಲೀಸಿಗೆ ಕೊಟ್ಟರೆ ನಮಗೇನು ಮಾಡ್ತೀರಾ?
ಹಾಂ ಹಾಂ yeah, this is I also agree. ಈಗ ಯಾವುದೋ ಒಂದು ಚಿಕ್ಕ ರೈತ 3 ಎಕರೆ 4 ಎಕರೆ 5 ಎಕರೆಯಲ್ಲಿ ಕೃಷಿ ಮಾಡೋದನ್ನ ಗೌರ್ಮೆಂಟ್ ಅದನ್ನ ಅಕ್ರಮ ಸಕ್ರಮದಲ್ಲಿ ಲೀಗಲೈಸ್ ಮಾಡಬೇಕು.
ಮಾಡಬೇಕು.
ಅದು ಪ್ರೊಸೆಸ್ ಆಗದೆ 200 ಎಕರೆ 300 ಎಕರೆ ಅತಿಕ್ರಮಣ ಮಾಡೋದನ್ನ ನೀವು ಅವ್ನಿಗೆ ಲೀಸ್ ಕೊಡಕ್ ದುಡ್ಡು ಇದೆ, ಕೊಟ್ಬಿಡ್ತಾನೆ, ತಗೊಂಡ್ಬಿಡ್ತಾನೆ.
2000 ಎಕರೆ ಅದು ಬೇಡ ಅಂತ ನಾನು ಹೇಳಿದ್ದೆ.
ಓಕೆ, ನೀವು ಕೊಟ್ರಿ, ನೀವು.
ಅದು ಮನವಿ ಪತ್ರ ನಾನು ಕೊಟ್ಟೆ. ಅಲ್ಲಿ ಏನಾಯಿತು, ನಂತರ ಏನಾಯಿತು,
ಈಗ ಲೀಸ್ ಇದೇನು ಸರ್, ಜನ ದುಡ್ಡು ಕಟ್ಟಿ ಲೀಸಿಗೆ ತಗೊಂಡಿದ್ದಾರೆ, ಏನ್ ಕತೆ ಅದು ಬಂದು?
ಇಲ್ಲ, ಅದು ಬಂದಿಲ್ಲ.
ಓಕೆ, ಗೌರ್ಮೆಂಟ್ ಚೇಂಜ್ ಆಯ್ತು.
ಗೌರ್ಮೆಂಟ್ ಚೇಂಜ್ ಆಯಿತು.
ಓಕೆ
ಗೌರ್ಮೆಂಟ್ ಚೇಂಜ್ ಆದಾಗ ಪುನಃ ಸ್ಟಾರ್ಟ್ ಮಾಡಿದ್ವಿ ನಾವು ಪ್ರೊಸೆಸ್, ಎಲ್ಲ ಪ್ರೊಸೆಸ್ ಶುರುವಿಂದ ಬಂದು ಬಂದು ಪಾಪ ಅವರು ಹೇಳಬಾರ್ದು, MLA ಹೇಳಿದರು, ನಾನು ನಿಮಗಾಗಿ ಒಂದು ಸಪರೇಟ್ ಅಕ್ರಮ ಸಕ್ರಮ ಸಮಿತಿ ಸಿಟಪ್ ಒಂದು meeting ಹೇಳಿ ಪರವರು ಮಾಡ್ತೀವಿ ಅಂತ ಆಯಿತಾ.
ಓಕೆ, ಏನು ಓಕೆ which ಪೊನ್ನಣ್ಣವ್ರು ಹೇಳಿದ್ರ? ಓಕೆ, ಮಾಡಬೇಕು, ಹೇಳಿ.
ಸಪರೇಟ್ ಆಗಿ ಮಾಡಿ ಎಕ್ಸರ್ವಿಸ್ ಮನೆಗೆ ಮಾತ್ರ ಕನ್ಫೈನ್ಟು. ಅವತ್ತು ಇಡೀ ಅವರದೇ ಸಿಟ್ಟಿಂಗ್.
Yes,
ಅಷ್ಟೊತ್ತಿಗೆ ಪುನಃ ಲೀಸ್ ಬಂತು.
you feel the lease thing will harm the ex-serviceman. ಸುಮ್ಮನೆ
ಅಲ್ಲಲ್ಲ, ಇದು ಬರೀ ಸೌರೋದು, ಕೇಳಬಾರ್ದು.
ಅಲ್ಲ, ಈ ಲೀಸ್ ಲಾಬಿ ಯಾರ್ದು? ಚಿಕ್ಕಮಗಳೂರು ಕಡೆ ಲೀಸ್ ಕೊಡಗಲ್ ಜಾಸ್ತಿ ಅತಿಕ್ರಮಣ ಇರೋದು, ಅಲ್ಲಿ ಜಾಸ್ತಿ ಇರೋದಾ?
ಎಲ್ಲೆಲ್ಲಿಯೂ ಅತಿಕ್ರಮಣ ಇದೆ, ಯಾವ ಮನೆಯಲ್ಲಿ ಇಲ್ಲ,
ಮಲೆಯಲ್ಲಿ. ಬಟ್ ಆದ್ರೆ ಮಾಜಿ ಸೈನಿಕರಿಗೆ 4 ಎಕರೆ 5 ಎಕರೆ ಕೊಡಕ್ ಜಾಗ ಇಲ್ಲ.
ಇಲ್ಲ, ಅವರಿಗೆ ಜಾಗ ಇಲ್ಲ. ಅದಕ್ಕೆ ನಾನು ಫೈಟ್ ಮಾಡೋದು. ನಾನು ತಪ್ಪು ಅಂತ ಹೇಳಿದ್ರು ಪರವಾಗಿಲ್ಲ, ನಾನು ಕೆಟ್ಟವನು ಅಂತ ಹೇಳಿದ್ರು ಪರವಾಗಿಲ್ಲ, but I fight.
You fight. This is a very valid point. ಒಂದು ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ಈ ಜಿಲ್ಲೆಗೆ ರಿಲೆವೆಂಟ್ ವಿಚಾರವನ್ನು ಇಲ್ಲಿ ಚರ್ಚೆ ಮಾಡಿದಾಗ ಇದು ಬೇರೆ ಬೇರೆ ಕ್ಲಿಪ್ ಆಗಿ ರೀಲ್ ಆಗಿ ಬೇರೆ ಬೇರೆ ಕಡೆ ತಲುಪುತ್ತೆ.
People who are in power, including all the bureaucracy, they will also see it, and even public ಇದೇನು ಜನಪ್ರತಿನಿಧಿಗಳಿಗೆ ಕೂಡ ವಿಚಾರ ತಲುಪುತ್ತೆ. ಅಲ್ಲ, ಇದು ಬಹಳ ಮಾಜಿ ಸೈನಿಕರನ್ನೇ ಕೂರ್ಸ್ಕೊಂಡ್ಬಿಟ್ಟು ನಮ್ಮ ಅಕ್ರಮ ಸಕ್ರಮ ವಿಚಾರವನ್ನ ಸೆಪರೇಟ್ ಆಗಿ ಮಾಡೋದು ಒಳ್ಳೆ, ನಾನು ಒಳ್ಳೆ ಸ್ವಾಗತ ಮಾಡ್ತೀನಿ.
ನಾನು ಅದನ್ನು ಐಡಿಯಾ ಕೊಟ್ಟಿದ್ದು ನಾನೇ ಪೊನ್ನನವರಿಗೆ.
ಓಕೆ, ಮಾಡಲಿ ಮಾಡಲಿ, ಒಳ್ಳೇದು, it's a good idea.
ಅವರಿಗೆ ಕೊಟ್ಟೆ, ನಾನು ಹೇಳಿದೆ. ಆದರೆ ಅವ್ರಿಗೆ ಮಾಡಲಿಕ್ಕೆ ಆಗಿಲ್ಲ, ಯಾಕೆಂದರೆ ಲೀಸ್ ಇದ್ದು ಬಂತು, ಅದು ಅಲ್ಲಿ ಅಡ್ಡ ಆಗೋಯ್ತು.
ಲೀಸ್ ಇದು ಬಂತು. ಓಕೆ,
ಅದು ಒಂದು ನನಗೆ ಒಂದು 2-3 ತಿಂಗಳು ಟೈಮ್ ಸಿಕ್ಬಿಟ್ಟಿದ್ರೆ I would have click it.
ಅದಾಗ Okay. ಈಗ ಲೀಸ್ ಪ್ರತಿ ಜನ ಲೀಸಿಗೆ ದುಡ್ಡು ಕಟ್ತಾ ಇದಾರೆ, ಅದು ಹಾಗೆ ಹೋಲ್ಡ್ ಆಗಿದೆಯಾ?
ಏನು ಪ್ರಾಸೆಸ್ ಆಗಿಲ್ಲ.
ಇದು ಜನರಿಗೆ ಕೆಲವು ಗೌರ್ಮೆಂಟ್ ಪಾಲಿಸಿ ಮೇಲೆ ನಂಬಿಕೆ ಹೋಗ್ಬಿಟ್ಟಿದ್ಯಾ? ಈಗ ನೋಡಿ, ನೀವು ಲೀಸಿಗೆ ತಗೊಳ್ಳದೆ ನೀವು ಅದರಲ್ಲಿ ಕೃಷಿ ಮಾಡ್ಕೊಂಡು ಚೆನ್ನಾಗಿದ್ದೀರಿ
ಹೌದು, ಯಾಕೆ ಬೇಕು ಅಂತ ಸುಮ್ಮನೆ ಇದ್ದಾರೆ.
ಅಲ್ವಾ? ಅದೇ ಪರ್ಮನೆಂಟ್ ಗ್ರ್ಯಾಂಟ್ ಅಂದ್ರೆ ಜನ ಓಡಾಡಿ ಮಾಡ್ಕೋತಾರೆ.
ಹೌದು, ಅವ್ರಿಗೆ ಟೈಟ್ಲ್ ಕೊಡಿ.
ಟೈಟಲ್ ಕೊಡಿ
ಇದು ಒಂದು ಹೇಳ್ತೀನಿ, ಈಗ ಅದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ. 3 ಅಣ್ಣ ತಮ್ಮಂದಿದ್ರೆ 20 ಎಕರೆ ತೋಟ ಇದೆ, 6-6 ಎಕರೆ 3 ಜನರಿಗೆ ಕೊಟ್ಬಿಡಿ, ಅವ್ರು ಚೆನ್ನಾಗಿ ದುಡಿತು ಮಾಡ್ತಾರೆ.
ಮಾಡ್ತಾರೆ.
ನೀವು ಅದನ್ನೇ ಒಬ್ಬನೇ ಇಟ್ಕೊಂಡು ಮಾಡಲಿ ತಂದೆ, ನಾವು ಯಾರು ದುಡಿಯಲ್ಲ.
ಅವ್ನು ದುಡಿಯಲ್ಲ, ಅವ್ನಿಗೆ ಅನ್ಸುತ್ತೆ, ಅವ್ರಿಗೆ ಅನ್ಸುತ್ತೆ ಈಗ ನಾನು ದುಡ್ದು ಬಿಟ್ಟು.
ಅದೇ ಮೆಂಟಾಲಿಟಿ ಇಲ್ಲಿಯೂ.
ಓಕೆ ಓಕೆ, ನಾನು ನೋಡ್ತೀನಿ, ದುಡ್ಡು ಕಟ್ತೀನಿ, ಪರ್ಮನೆಂಟ್ ಗ್ರ್ಯಾಂಟ್ ಮೇಲೆ ದುಡ್ಡು ಕಟ್ತೀನಿ.
ನನಗೆ ಬಂದರೆ ನಾನು ನೋಡ್ತೀನಿ, ಚೆನ್ನಾಗಿ ಮಾಡ್ಕೊತೀನಿ, ಎಲ್ಲ ಮಾಡ್ತೀನಿ.
ಲೀಸ್ ಅಂತ ಹೇಳಿದ್ರೆ ನಾನು I not pay, ನಂಬಿಕೆ ಇಲ್ಲ.
ನಂಬಿಕೆ ಇಲ್ಲ. 30 years ಮಾತ್ರ ಅದು
30 years ಮಾತ್ರ. ಆಮೇಲೆ ಏನು ಮಾಡುತ್ತೆ ಗೌರ್ಮೆಂಟು?
ಮಕ್ಕಳಿಗೆ.
ನೀವು ಡೆವಲಪ್ಮೆಂಟ್. ಹೌದು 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 ಹೌದು
This is ಅಲ್ಲಿ ಒಂದು ಹಿಚ್.
ಸರ್. ಅದರ್ then that, ಜಿಲ್ಲೆ ಎಕ್ಸರ್ಸ್ಮೆನ್ಗಳಿಗೆ ಬೇರೆ ಎಲ್ಲಿ ತೊಂದರೆ ಆಗ್ತಿದೆ ಬೈ ಆ್ಯಂಡ್ ಲಾರ್ಜ್?
ಮೊತ್ತ ಮೊದಲನೇ ನಾನು ಕೇಳಿದರೆ, you touch a very wrong angle, ಯಾಕೆಂದರೆ ರಾಂಗ್ ಪಾಯಿಂಟ್, ಮಾಹಿತಿ ಕೊರತೆ.
ಮಾಹಿತಿ ಕೊಡುತ್ತೆ.
ಇದು ಯಾರು ತಪ್ಪು ಅಂತ ನಾನು ಹೇಳಲ್ಲ, ಬಟ್ ಸೈನಿಕ board should do it,
okay, ಸೈನಿಕ ಮಾಹಿತಿ
ಕೊಡಬೇಕು. ಈಗ ನಾನು ಪೆನರಿ ಗ್ರಾಂಟ್ ಬಗ್ಗೆ ನಾನೇನು ಮಾಹಿತಿ ಪೇಪರಿಗೆ ಕೊಟ್ಟೆ, ಐಡೆಂಟಿ ಕಾರ್ಡ್ ಯಾರಿಗೆ ಕೊಡ್ಬೋದು, ಎಲಿಜಿಬಿಲಿಟಿ ಯಾರಿಗಿದೆ, ಇಂಥ ಅಪ್ಲಿಕೇಶನ್ ಈಗ ಯಾಕೆ
ನೋಡಿದೆ, ವಾಟ್ಸಪ್ಪಲ್ಲಿ ನೋಡಿದೆ, ಎಲ್ಲ ನೀವು ಕೊಟ್ರಿ.
ನಾವು ಕೊಟ್ಟೆ, ಅದನ್ನು ಅವ್ರು ಮಾಡಬೇಕು,
Whatever Kottakathira Jolly Somanna is doing as a individual, they as an organisation can do better, they have better resources.
ಅವ್ರು ಮಾಡಬೇಕು. But Authoritatively, ನಾನು ಅಥಾರಿಟಿ ಅಲ್ಲ, ಆದರೂ ಮಾಡ್ತೇವೆ.
Yeah, ಅಲ್ಲ, ಓಕೆ,
ಅಂದರೆ ಸೋಷಿಯಲ್ ಸಾಮಾಜಿಕ ಸೇವೆ.
ಹೌದು. ನೆಕ್ಸ್ಟು.